ಉತ್ತಮವಾದ ಅಭಿವೃದ್ಧಿಗಳನ್ನ ಮಾಡ್ತಕ್ಕಂಥ ಚಿಂತನೆ ಇರ್ತಕ್ಕಂಥ ಒಂದು ಹೆಣ್ಣು ಮಗು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಅವರನ್ನ ಆಯ್ಕೆ ಮಾಡಬೇಕಾದ್ದು ನಿಮ್ಮ ಕರ್ತವ್ಯ. ಆಯ್ಕೆ ಮಾಡ್ತೀರಿ, ಅವ್ರು ಆಯ್ಕೆ ಆಗ್ತಾರೆ, ಗೆಲ್ತಾರೆ, ಗೊತ್ತಿದೆ ನನಗೆ. ಗೆಲ್ತಾರೆ ಅನ್ನೋ ಸೂಚನೆ ಬಂತು ನನಗೆ. ಎಷ್ಟು ಅಂತರದಿಂದ ಗೆಲ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಅದು ಬಹಳ ಮುಖ್ಯ. ಒಂದು ಕ್ಷೇತ್ರದಲ್ಲಿ ಒಬ್ಬ ಮನೆಗೆ ಒಳ್ಳೆ ತಂದೆ ಇರಬೇಕು, ಒಂದು ಕ್ಷೇತ್ರಕ್ಕೆ ಒಬ್ಬ ಒಳ್ಳೆ ನಾಯಕ ಇರ್ಬೇಕು, ಅದು ಬಹಳ ಮುಖ್ಯ. ಯಾಕೆಂದ್ರೆ ಈ ಭಾಗದಲ್ಲಿ ಬಾಗಲಕೋಟೆ ಹೇಗಿತ್ತು ಅನ್ನೋದು ನೀವೆಲ್ಲ ನೋಡಿದ್ರೆ, ನಾನು ನೋಡಿದ್ದೀನಿ. ಈಗ ಹೇಗಿದೆ ನೀವು ನೋಡ್ತಾ ಇದ್ರಿ, ನಾನು ನೋಡ್ತಾ ಇದ್ದೀನಿ. ಈ ಅಭಿವೃದ್ಧಿಗೆ ಕಾರಣಕರ್ತರು ಯಾರು? ಅವ್ರ ತಂದೆಯವರು. ಈಗ ಸಂಯುಕ್ತ ಪಾಟೀಲ್ ಅವ್ರನ್ನ ನೀವು ಆಯ್ಕೆ ಮಾಡಿದ್ರೆ ಮುಂದಿನ 5 ವರ್ಷಗಳ ಕಾಲ ಈ ಕ್ಷೇತ್ರ ಅದ್ಭುತವಾಗಿರುತ್ತೆ ಅನ್ನೋದು ನಾನು ಭರವಸೆ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ಅವರಿಗೆ ವಿಷನ್ ಇದೆ. ಒಂದು ಕ್ಷೇತ್ರದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಆರಿಸ್ಬೇಕು, ಅದು ಬಹಳ ಮುಖ್ಯ. ಅದು ಅದಕ್ಕಿಂತ ಹೆಚ್ಚಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನೀವೆಲ್ಲ ಅಧಿಕಾರಕ್ಕೆ ತಂದಿದ್ದೀರಿ, ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಅಧಿಕಾರಕ್ಕೆ ತಂದಿದ್ದೀರಿ. ರಾಷ್ಟ್ರದಲ್ಲಿ ಬರ್ಬೇಕು. ಇವಾಗ ರಾಷ್ಟ್ರದಲ್ಲಿ ಬರದೆ ಹೋದ್ರೆ, ರಾಷ್ಟ್ರದಲ್ಲಿ ಕಾಂಗ್ರೆಸ್ ಬರದೆ ಹೋದ್ರೆ ಬಹಳ ತೊಂದರೆ ಸಿಗಾಕೋತೀವಿ ನಾವು. ಈ 10 ವರ್ಷ ನಂಬಿ ಏಮಾರಿದೀವಿ, 10 ವರ್ಷ ನಂಬಿ ಏಮಾರಿದೀವಿ. ಬರೀ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು 10 ವರ್ಷ ಅವರು ಅಧಿಕಾರವನ್ನು ಮಾಡಿದ್ದಾರೆ. ಇನ್ನು ಮಾಡೋಕ್ಕಾಗೋದಿಲ್ಲ, ಜನ ಎಲ್ಲ ಬುದ್ಧಿವಂತರಾಗಿದ್ದಾರೆ. ಹಾಗಾಗಿ ಆಗಾಗ ಪ್ರಧಾನಮಂತ್ರಿಗಳು ಎಲ್ಲಾ ಕ್ಷೇತ್ರಕ್ಕೂ ಬಂದು ಹೋಗ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗಿ ಹೋಗಿದೆ ನಮ್ಗೆ ಇಲ್ಲಿ ನಮ್ ಬೇಳೆ ಏನು ಬೇಯೋದಿಲ್ಲ ಅಂತ ಹೇಳಿ. ಹಾಗಾಗಿ ಬಂದು ಹೋಗ್ತಾ ಇದ್ದಾರೆ. ಜನ ಬುದ್ಧಿ ಕಲಿಸ್ತಾರೆ, ಬದಲಾವಣೆಯನ್ನ ಬಯಸ್ತಾರೆ. ಯಾತಕ್ಕೆ ಬದಲಾವಣೆ ಬಯಸ್ತಾರೆ? ತುಂಬಾ ಸಮಸ್ಯೆಗಳನ್ನ ಇವತ್ತು ಜನ ಎದುರಿಸ್ತಾ ಇದ್ದಾರೆ. ನೀವು ನೋಡಿ, ತೆರಿಗೆ ಕಟ್ತಾ ಇದ್ದೀರಿ ನೀವು, ಗೊತ್ತಾ ನಿಮ್ಗೆ? ಮೊದಲೆಲ್ಲ ನಮ್ಮ ದೇಶದಲ್ಲಿ ತೆರಿಗೆ ಕಟ್ಟೋ ಸಂಖ್ಯೆ ಸಪರೇಟ್ ಆಗಿತ್ತು, ಇವ್ರು ತೆರಿಗೆ ಕಟ್ತಾರಪ್ಪ ಅಂತ. ಇವತ್ತು ಪ್ರತಿಯೊಬ್ಬ ವ್ಯಕ್ತಿನೂ ತೆರಿಗೆ ಕಟ್ತಾ ಇದ್ದಾನೆ. 1000 ರೂಪಾಯಿ ದುಡಿದ್ರೆ ಅದ್ರಲ್ಲಿ 600 ರೂಪಾಯಿ ಒಬ್ಬ ಮನುಷ್ಯ ತೆರಿಗೆ ಕಟ್ತಾನೆ. ಒಬ್ಬ ಕೂಲಿ ಕಾರ್ಮಿಕ ದಿನಕ್ಕೆ 200 ರೂಪಾಯಿ ದುಡಿತಾನೆ, ಆ 200 ರೂಪಾಯಲ್ಲಿ 120 ರೂಪಾಯಿ ಅವ್ನು ತೆರಿಗೆ ಕಟ್ತಾನೆ, ಅವನಿಗೆ ಗೊತ್ತೇ ಇಲ್ಲ ಅದನ್ನ. ಪ್ರತಿಯೊಂದಕ್ಕೂ GST ಕೊಡ್ತಾ ಇದ್ರಿ ನೀವು. ಉಸಿರಾಡೋ ಗಾಳಿ ಬಿಟ್ಟು ಪ್ರತಿಯೊಂದಕ್ಕೂ ನೀವು ತೆರಿಗೆ ಕೊಡ್ತಾ ಇದ್ರಿ. ಈ ತೆರಿಗೆಯನ್ನ ನಮ್ಮಿಂದ ಕಿತ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅವರು? ದೇಶದ ಸಾಲ ಏನಾದ್ರು ಕಮ್ಮಿ ಆಗಿದೆ? ಇಲ್ಲ. ಬೇರೆ ಏನಾದ್ರು ಕ್ಷೇತ್ರಗಳ ಅಭಿವೃದ್ಧಿ ಆಗಿದೆ? ಇಲ್ಲ. ಏನಾಗ್ತಾ ಇದೆ? ಅಭಿವೃದ್ಧಿ ಎಲ್ಲಾಗ್ತಾ ಇದೆ? ಅವರ ಭಾಗದಲ್ಲಿ ಗುಜರಾತ್, ಉತ್ತರ ಪ್ರದೇಶಕ್ಕೆಲ್ಲ ಅಭಿವೃದ್ಧಿ ಆಗ್ತಾ ಇದೆ ನಮ್ಮ ಹಣ ಅದು. ಹಾಗಾಗಿ ಇಲ್ಲಿನ ನಮ್ಮ ಸಂಸದರು ಅದ್ರ ಬಗ್ಗೆ ದನಿ ಎತ್ತಿದ್ರು, ನಮ್ಮ ತೆರಿಗೆ ನಮಗೆ ಕೊಡಿ ಅಂತ ಹೇಳಿ. ಅದಕ್ಕೂ ಕೂಡ ಅವ್ರ ಮೇಲೆ ಬಹಳಷ್ಟು ಮಾತುಗಳೆಲ್ಲ ಬಂತು. ಇದೆಲ್ಲ ಅನುಭವಿಸ್ಬೇಕಾ ನಾವು? ಯೋಚನೆ ಮಾಡಿ. ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕು ಅಂತ ಅವ್ರು ಹೇಳ್ತಾರೆ, ಹಸಿವು ಮುಕ್ತ ಭಾರತ ಮಾಡಬೇಕು ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಯಾವುದು ಮುಖ್ಯ?
ಯೋಚನೆ ಮಾಡಿ, ಹಸಿವು ಮುಕ್ತ, ಬಡವರ ಕಣ್ಣೀರನ್ನು ಒರೆಸೋಕೆ, ಬಡವರ ಕಷ್ಟಗಳನ್ನ ಸ್ಪಂದಿಸೋದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ಬಂದಿರುತ್ತೆ. 5 ಗ್ಯಾರಂಟಿಗಳನ್ನ ನಿಮಗೆ ಕೊಟ್ಟಿದೆ ಈಗಾಗಲೇ ಅಲ್ವೇ? 2000 ರೂಪಾಯಿ ಹೆಣ್ಮಕ್ಳಿಗೆ ಬರ್ತಾ ಇದೆ, ಅಕ್ಕಿ ಬರ್ತಾ ಇದೆ, ಕರೆಂಟ್ ಫ್ರೀ ಸಿಗ್ತಾ ಇದೆ, ಬಸ್ಸಲ್ಲಿ ಹೆಣ್ಮಕ್ಳಿಗೆ ಉಚಿತವಾಗಿ ಯಾರು ಟಿಕೆಟ್ ಕೇಳ್ತಾ ಇಲ್ಲ, ವಿದ್ಯಾವಂತ ಯುವಕರಿಗೆ ಹಣ ಬರ್ತಾ ಇದೆ ಅಲ್ವೇ? ವಿದ್ಯಾವಂತರು ನಾವು ಓದ್ಕೊಂಡು ಸ್ವಾಮಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಬೋಂಡಾ ಮಾರಿ ಅಂತ ಹೇಳಿದ್ರು ಅವರು, ಪಕೋಡ ಮಾರಿ ಅಂತ ಹೇಳಿದ್ರು. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ, ವಿದ್ಯಾವಂತರೇ ನೀವು ನಿಮಗೆ ಕೆಲಸ ಸಿಗೋವರೆಗೂ ನೆಮ್ಮದಿಯಾಗಿರಿ, ನಿಮ್ಮನ್ನು ನಾವು ನೋಡ್ಕೋತೀವಿ ಅಂತ ತಿಂಗಳಿಗೆ 3,000 ಕೊಡ್ತಾ ಇದೀವಿ. ಈಗ ಕೇಂದ್ರದಲ್ಲಿ 1 ಲಕ್ಷ ಕೊಡುವಂತ ಯೋಜನೆ ಮಾಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಕೇಂದ್ರದಿಂದ 1 ಲಕ್ಷ ಬರುತ್ತೆ ಈಗ ಕಾಂಗ್ರೆಸ್ ಸರ್ಕಾರ ಅಲ್ಲಿ ಬಂದ್ರೆ. ಹಾಗಾಗಿ ಯಾರು ಬಡವರ ಬಗ್ಗೆ ಚಿಂತನೆ ಮಾಡ್ತಾರೆ, ಯಾರು ತೊಂದರೆ ಇರೋರಿಗೆ ಸ್ಪಂದಿಸ್ತಾರೆ, ಯಾರು ಎಲ್ಲರ ಕಣ್ಣೀರನ್ನ ಒರೆಸ್ತಾರೆ, ಅವರು ನಮ್ಮನ್ನ ಆಳ್ಬೇಕು. ನಮ್ಮ ಎದೆ ಬಗ್ದು ಶ್ರೀಮಂತರ ಜೋಬ್ ತುಂಬಿಸೋರು ನಮಗ್ ಬೇಡ, ಅಂತವ್ರಿಗೆ ನಾವು ಮತ ಹಾಕಬಾರ್ದು ನಾವು. ಹಾಗಾಗಿ ಬದಲಾವಣೆ ತರಬೇಕು ಅಂದ್ರೆ ಬಾಗಲಕೋಟೆಯಿಂದಲೇ ಆರಂಭ ಆಗಬೇಕು. ಇಲ್ಲಿ ನಮ್ಮೆಲ್ಲರ ಪ್ರೀತಿಯ ಸಂಯುಕ್ತ ಪಾಟೀಲ್ ಅವ್ರನ್ನ ಗೆಲ್ಲಿಸೋದ್ರ ಮುಖಾಂತರ ಅದಕ್ಕೆ ನಾವು ನಾಂದಿ ಹಾಡಬೇಕು. ಕೇಂದ್ರದಲ್ಲಿ ಸರ್ಕಾರವನ್ನು ಬದಲಾಯಿಸಬೇಕು, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಲೇಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು. ಹೆಚ್ಚಿನ ಅಂತರದಿಂದ ಸಂಯುಕ್ತ ಪಾಟೀಲ್ ಅವರನ್ನ ಗೆಲ್ಲಿಸ್ಕೊಟ್ಟು ಕಾಂಗ್ರೆಸ್ನ ಏಳಿಗೆಗೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ವಿನಂತಿ ಮಾಡ್ತಾ ಈ ಭಾಗದಲ್ಲಿ ನನ್ನನ್ನು ಕರ್ಕೊಂಡ್ಬಂದು ನಿಮ್ ಜೊತೆ ಪರಿಚಯ ಮಾಡಿಸಿದ್ದಾರೆ. ಹಾಗಾಗಿ ಧನ್ಯವಾದಗಳು.